ಎಲ್ಲ ಕಾಂಗ್ರೆಸ್ಸಿನ ಕಟ್ಟಾಳುಗಳೇ, ಈಗ ದಿನಾಂಕ 26ನೇ ತಾರೀಕು ನಡೆಯುವ ಲೋಕಸಭಾ ಚುನಾವಣೆಯ ಪ್ರಚಾರದ ವಾಹನ ಮನೆ ಮಾಡ್ಕೊಳ್ತಾ ಇದೆ.
ಇಂದು ನಾವು ಮಂಚೇನಹಳ್ಳಿಗೆ ಆಗಮಿಸಿದ್ದೀವಿ. ಮಂಚೇನಹಳ್ಳಿಯ ಒಂದು ಚುನಾವಣಾ ಪ್ರಚಾರಕ್ಕಾಗಿ ತಮ್ಮ ಮುಂದೆ ನಾವು ಬರ್ತಾ ಇದ್ದೀವಿ. ಬಂಧುಗಳೇ, ನಿಜವಾಗ್ಲೂ ನಿಮಗೆ ನಾವು ತುಂಬ ಹೃದಯದ ನಮನಗಳನ್ನ ಸಲ್ಲಿಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಈ ಒಂದು ಅಭೂತಪೂರ್ವ ಒಂದು ಸಮೂಹ ಇವತ್ತು ನಮ್ಮ ರಕ್ಷಾ ರಾಮಯ್ಯನವರನ್ನ ಮತ್ತು ನಮ್ಮ pradeepeshwar ಅವರನ್ನ, ಬಚ್ಚೇಗೌಡರನ್ನ ಮತ್ತು ಶಿವಶಂಕರ್ ರೆಡ್ಡಿ ಅವರನ್ನ ಇವತ್ತು ಆತ್ಮೀಯವಾಗಿ ನೀವು ಸ್ವಾಗತ ಮಾಡ್ಕೊತಾ ಇದ್ದೀರಾ. ಬಂಧುಗಳೇ, ಅಧರ್ಮ ಮತ್ತು ಧರ್ಮಕ್ಕೆ ನಡೀತಾ ಇರ್ತಕ್ಕಂಥ ಯುದ್ಧ, ನಮ್ಮ ಧರ್ಮದ ಪರವಾಗಿ ನಮ್ಮ ರಕ್ಷಾ ರಾಮಯ್ಯನವರು ಇವತ್ತು ಅಭ್ಯರ್ಥಿಯಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿಯಿಂದ ಇವತ್ತು ನಿಂತಿದ್ದಾರೆ. ನಮಗೆ NDA ಅಭ್ಯರ್ಥಿಯಾಗಿ MS Ramaiah ಕುಟುಂಬದಿಂದ ಬರ್ತಿರ್ತಕ್ಕಂಥ ಒಂದು ಸಜ್ಜನ ಮತ್ತು ಸರಳತೆಗೆ ಹೆಸರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ನಿಗರ್ವಿ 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 ನಮ್ಮ ರಕ್ಷಾ ರಾಮಯ್ಯ. ಅವರ ಕ್ರಮ ಸಂಖ್ಯೆ 3, ಅವರ ಕ್ರಮ ಸಂಖ್ಯೆ 3 ರಕ್ಷಾ ರಾಮಯ್ಯನವರಿಗೆ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಒಂದು ಮತವನ್ನ ನೀಡಬೇಕಾಗಿ ತಮ್ಮ ಹಸ್ತದ ಗುರುತಿಗೆ ತಾವು ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಒಂದು ಮತವನ್ನು ನೀಡಬೇಕಾಗ್ತದೆ. ಬಂಧುಗಳೇ, ಏನು ನೀವು 26ನೇ ತಾರೀಕು ಮತಗಟ್ಟೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ.